ಕೊರಗಜ್ಜನಿಗೆ ಹುಳಿ ಬಾರದೇ ಇರುವ ಶೇಂದಿಯೇ ಸರ್ವಶ್ರೇಷ್ಠ. ಆಲ್ಕೋಹಾಲ್ ಎಂಬುದು ಮನುಷ್ಯನ ದೇಹಕ್ಕೆ ಹಾಳು. ಆದರೆ ಅದನ್ನು ಕೊರಗಜ್ಜನಿಗೆ ಸಮರ್ಪಿಸುವುದು ಎಂದರೆ ನಮ್ಮೊಳಗಿನ ಅರಿಷಡ್ವರ್ಗಗಳನ್ನು ತ್ಯಜಿಸುವುದು ಎಂದರ್ಥ. ಕುತ್ತಾರಿನ ಶ್ರೀ ಪಂಜಂದಾಯ ಕ್ಷೇತ್ರ ಹಾಗೂ ಏಳು ಕಟ್ಟೆಗಳನ್ನು ಸಂದರ್ಶಿಸಿ Abbakka Tv ಜೊತೆಗೆ ಮಾಣಿಲ ಶ್ರೀಗಳು ಮಾತನಾಡಿದರು.
ಇನ್ನು ಕೆಲವರಿಗೆ ಉಂಟು ಅಮೃತ ತಗೊಳ್ಳೋದು. ಅಮೃತದ ಕಲುಷಿತ ವಾತಾವರಣದಲ್ಲಿ ಅಮೃತ ಶುದ್ಧಗೊಳಿಸುವ ಶಕ್ತಿ ಅಮೃತಕ್ಕೂ ಇದೆ. ಮನಸ್ಸನ್ನು ಸುದೀರ್ಘವಾಗಿರತಕ್ಕಂಥ ಮನಸ್ಸಿನ ಭಾವನೆಗಳನ್ನು, ತುಚ್ಛ ಶಕ್ತಿಗಳನ್ನು ಮನಸ್ಸಿನಿಂದ ತೆಗೆದೆ ಅಂತ ಹೇಳಿ ಅಮೃತವನ್ನು ಸಮರ್ಪಣೆ ಮಾಡುವಂಥದ್ದು. ಅಮೃತದಲ್ಲಿ ಆಲ್ಕೋಹಾಲ್ ಇದೆ, ಎಲ್ರಿಗೂ ಗೊತ್ತಿದೆ. ಆಲ್ಕೋಹಾಲ್ ದೇಹಕ್ಕೆ ಒಳ್ಳೆಯದಿಲ್ಲ, ಅದು ಗೊತ್ತಿದೆ. ಆದರೆ ಈ ತ ಇದರಲ್ಲಿ ಆಲ್ಕೋಹಾಲ್ನ ಸಮರ್ಪಣೆ ಮಾಡುವ ತಾತ್ಪರ್ಯ ಏನು ಅಂತ ಹೇಳಿದರೆ, ಕೊರಗಜ್ಜ ಆಲ್ಕೋಹಾಲ್ ಕುಡಿತಾರಂತಲ್ಲ, ಅದಕ್ಕಿಂತ ಹೆಚ್ಚಾಗಿ ನಮ್ಮ ದೇಹದ ಒಳಗೆ ಕೂಡ ಆಲ್ಕೋಹಾಲ್ ಇದೆ, ನಮ್ಮ ಗುಣಗಳಲ್ಲಿ ಕೂಡ ಆಲ್ಕೋಹಾಲ್ ಇದೆ. ದುಶ್ಚಟಗಳಲ್ಲಿ ಮಾತ್ರ ಆಲ್ಕೋಹಾಲ್ ಬರುವುದಲ್ಲ, ನಮ್ಮ ದುರ್ಗುಣದಲ್ಲಿ ಕೂಡ ಆಲ್ಕೋಹಾಲ್ನಂತೆ ಪ್ರಭಾವ ಕೊಡತಕ್ಕಂಥ ಶಕ್ತಿಗಳ ಅವಿರ್ಭಾಜ್ಯ ಆಗತ್ತೆ. ಅದನ್ನು ನಿಗ್ರಹಿಸಿ ಕೊಡುವವನೇ ಕೊರಗಜ್ಜ. ಅದರ ತಾತ್ಪರ್ಯ ಅಷ್ಟು. ಅವನಿಗೆ ಅಮೃತ, ಆ ಕೊರಗಜ್ಜ ಸೇವನೆ ಮಾಡ್ತಾರೆ ಅನ್ನುವ ಅರ್ಥವೇ ಅಲ್ಲ. ಇನ್ನು ಚಕ್ಕುಲಿ, ಚಕ್ಕುಲಿ ಮನುಷ್ಯನ ಜೀವನದಲ್ಲಿ ಶೂನ್ಯ, ಎಲ್ಲವೂ ಶೂನ್ಯ. ಚಕ್ಕುಲಿಯ ಚಕ್ಕುಲಿಯ ಸ್ಥಿತಿ ಹೇಗೆ? ಶೂನ್ಯ, ಮಧ್ಯದಲ್ಲಿ ರಂಧ್ರ. ನಮ್ಮ ಜೀವನವೂ ಅಷ್ಟೇ, ಏನಿಲ್ಲ, ಎಲ್ಲವೂ ಶೂನ್ಯ. ಕೊಡೆಗೆ ನಾವು ಕೇಂದ್ರಕ್ಕೆ ಸೇರುವಂಥದ್ದು, ಮೋಕ್ಷಕ್ಕೆ ಸೇರುವಂಥದ್ದು. ಅದಕ್ಕೆ ಮೂಲ ಶಕ್ತಿ ಕೊರಗಜ್ಜ ಅನ್ನೋದನ್ನು ಈ ಚಕ್ಕುಲಿಯ ಮೂಲಕ ಕೊಡ್ತಾರೆ. ವೀಳ್ಯದೆಲೆ, ವೀಳ್ಯದೆಲೆ ನಿಮಗೆಲ್ಲ ಗೊತ್ತಿದೆ, ಅದು ಮಂಗಳ ದ್ರವ್ಯ. ನಮ್ಮ ಸನಾತನ ಧರ್ಮದಲ್ಲಿ ಎಲ್ಲ ಕಡೆ ಎಲ್ಲ ಕಾರ್ಯಕ್ರಮಕ್ಕೂ ವೀಳ್ಯದೆಲೆ ಬೇಕೇ. ಅದು ದೇವತಾ ಕಾರ್ಯ ಇರ್ಬೋದು, ಅಸುರ ಕಾರ್ಯ ಇರ್ಬೋದು, ಅಥವಾ ಷಡ ಶ್ರಾದ್ದ ಕಾರ್ಯ ಕರ್ಮಾಂಗ ಇರ್ಬೋದು, ಎಲ್ಲದಕ್ಕೂ ಮಂಗಳ ದ್ರವ್ಯ ಅದು. ಅದನ್ನು ಮಂಗಳಕರವಾದಂಥ ದ್ರವ್ಯವನ್ನು ಅವನಿಗೆ ಸಮರ್ಪಿಸಿದಾಗ ಅವ ಮಂಗಳ ಕಾರ್ಯಕ್ರಮಕ್ಕೆ ಆಶೀರ್ವದಿಸುವತ್ತು. ಮತ್ತು ವೀಳ್ಯದೆಲೆ ಅನ್ನುವಂಥದ್ದು ಒಂದು ಆಯುರ್ವೇದಿಕ್ ಶಕ್ತಿ ಇದೆ ಅದರಲ್ಲಿ. ಅದರ ಸೇವನೆಯಿಂದ ದೇಹಕ್ಕೆ ಎಲ್ಲ ಪೌಷ್ಟಿಕಾಂಶಗಳನ್ನು ಒದಗಿಸಿ ಬರತಕ್ಕಂಥ ಒಂದು ಶಕ್ತಿ ಇದೆ ವೀಳ್ಯದೆಲೆಯಲ್ಲಿ. ಆ ರಸದಲ್ಲಿ ಅಷ್ಟು ಪ್ರಭಾವ ಇದೆ. ಅಂಥ ಒಂದು ತತ್ವವನ್ನು ನಿಮ್ಮ ದೇಹಕ್ಕೆ ಕೊಡುವಂಥ ಶಕ್ತಿ ವೀಳ್ಯದೆಲೆ ಸಮರ್ಪಣೆಯ ಮೂಲಕ ಅವ ಕೊರಗಜ್ಜ ಅನುಗ್ರಹಿಸ್ತಾರೆ. ಇದಕ್ಕೆಲ್ಲ ಮೂಲ ಯಾವುದೇ ದೈವ ದೇವರು ನೀವು ಏನು ಸಮರ್ಪಣೆ ಮಾಡ್ತೀರಿ ಅದಕ್ಕೆ ಮೂಲ ಸಿದ್ಧಾಂತ ಇದೆ, ತತ್ವ ಇದೆ. ಅದು ಕೇವಲ ಅಂತ ಭಾವಿಸ್ಬೋದು. ಅಮೃತ ಅಂತ ಹೇಳಿದ್ರೆ ಅದು ಕೇವಲ ಅಲ್ಲ. ಅದು ನಿಜವಾಗಿ ಈಗ ಎಲ್ಲವನ್ನ ಸಮರ್ಪಣೆ ಮಾಡ್ತಾರೆ, ಆದರೆ ಅಜ್ಜನಿಗೆ ಪ್ರೀತಿಯ ಸಮರ್ಪಣೆ ಏನು ಅಮಲಿನಲ್ಲಿ ಅಂತ ಹೇಳಿದರೆ ಶೇಂದಿ. ಅದು ಶುದ್ಧ ಶೇಂದಿ.
ಶುದ್ಧ ಶೇಂದಿ, ಅದನ್ನು ತೆಗೆದ ಕೂಡಲೇ ಸಮರ್ಪಣೆ ಮಾಡಬೇಕು, ಹುಳಿ ಬರಬಾರ್ದು. ಅಂಥ ಶೇಂದಿಯನ್ನು ಅಜ್ಜನಿಗೆ ಸಮರ್ಪಣೆ ಮಾಡಿದರೆ ಸ ಅಜ್ಜ ಸಂಪೂರ್ಣ ನಿಮಗೆ ಅನುಗ್ರಹಿಸುವ ಶಕ್ತಿ ಅದರಲ್ಲಿ. ಅದು ಈಗ ಸಿಗ್ತಾ ಇಲ್ಲ, ಸಿಕ್ಕಿದ್ರೆ ಅದು ಹುಳಿ ಬಂದು ಆಗ ಆಗ್ತದೆ. ಆದರೆ ನಿಜವಾಗಿ ದೈವಕ್ಕೆ ಮೂಲ ಅಜ್ಜನಿಗೆ ಪ್ರೀತಿಯಾದಂಥ ಅಮೃತತ್ವದ ಶಕ್ತಿ ಇರತಕ್ಕಂಥದ್ದು ಶೇಂದಿಯಲ್ಲಿ. ಅದರಿಂದ ಅದು ವಿಶೇಷವಾದ್ದು.